ಇದ್ದು ಕಿವುಡರಾಗೋದು ಆಗೋದು ಬೇಡ. ಅವರು ನಮ್ಮ ಬಗ್ಗೆ ಅಂತ ಕೋರ್ತಾ ಇದ್ದೀನಿ. ನಮ್ಮ ಜಗದೀಶ್ ಅವರು ಇವರಿಗೆ ಯುವ ನಾಯಕರು. ವಿದ್ಯಾರ್ಥಿಗಳಿಗೆ ಸನ್ಮಾನ. ದಯಮಾಡಿ ಈ ಪಟ್ಟಿಯನ್ನ ನಾವು ಓದ್ತೀವಿ, ಬೇಗ ಬಂದು ಬರ್ರಿ. ಆ ಆ ಒಂದು ವೇಳೆ ಆ ವಿದ್ಯಾರ್ಥಿ ಆ ಬರದೇ ಇದ್ರೆ ಅವ್ರ ತಂದೆ ಆಗಿರ್ಲಿ ತಾಯಿ ಆಗಿರ್ಲಿ ಯಾರಾದ್ರೂ
ಒಬ್ಬೊಬ್ರೆ ಬರ್ರಿ. ವರ ಮಹಾ ವರಮಹಾಲಕ್ಷ್ಮಿ ಅಗಳಕುಪ್ಪೆ, S Bhoomika G Dinesh,
Varamahalakshmi stage ಪಕ್ಕ ಬಂದು ನಿಂತ್ಕೊಳ್ಳಿ ಅಷ್ಟೇ. ಬನ್ನಿ, ಆ
Varamahalakshmi Agalakuppe,
ಅಲ್ಲಿ ಯಾರಿಗೇನ್ ಬೇಕಲ್ಲ ಒಂದು ರೂಪಾಯಿ ಆ ಬರೋ ಇನ್ಕಮ್ ಅನ್ನ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋಕೆ ನಾವು ಪ್ಲಾನ್ ಮಾಡಿದೀವಿ. ಅದಕ್ಕೋಸ್ಕರ ಬೇರೆ ಕಡೆ ಕೊಡೋ ಬದಲು ನೀವು ಅಲ್ಲೇ ಕೊಡಿ ಅಂತ ಕೇಳ್ಕೊಂಡು ಇವತ್ತು ಇಷ್ಟು ವಿಜೃಂಭಣೆಯಿಂದ ಈ.
ಶ್ವೇತಾ ಎಸ್ ದಿನೇಶ್, ಎಲ್ಲ ಇಲ್ಲಿ ಬಂದ್ಬಿಡಿ. ಹೇಮಂತ್ ಕುಮಾರ್, ಮೇಘನಾ ಜಿ,
ಚಪ್ಪಾಳೆಯನ್ನ ನೀಡಿ ಜೋರಾದ
ಅಂಜನ್ ಕುಮಾರ್ ಗುಟ್ಟಿಕೆರೆ, ನಂದನ್. ನೀವ್ ಯಾರ ಹೆಸರು ಬರ್ಕೊಂಬಂದ್ರೆ ಊರ ಹೆಸರು ಬರ್ಕೊಂಬರ್ಬೇಕು. ಏನ್ ಬರ್ತಿದ್ದೀರ? ಭಾವಿಸ್ಬೇಡಿ. ಹೆಸರು ಅವ್ರದ್ ಮಾತ್ರ ಕೂಗಿದ್ರು ನಮ್ದ್ ಕೂಗ್ಲಿಲ್ಲ ಅನ್ಬೇಡಿ. ನಿಲ್ಗೆ ಬನ್ನಿ. ಪ್ರಥಮ ಬಾರಿಗೆ ಕಾರ್ಯಕ್ರಮ ಮಾಡ್ತಿರೋದ್ರಿಂದ ಒಂಚೂರು ತಪ್ಪು ಒಪ್ಪುಗಳಾಗಿರ್ತವೆ. ಬರ್ರಿ, ಅವ್ರದ್ ಮುಗೀತ್, ನೀವೊಂದ್ ಐದ್ ಜನಕ್ ಮಾಡ್ರಿ.
ಕ್ಷಮಿಸ್ಬೇಕು, ನಿಮ್ಮ ಹೆಸರು ಹೆಸರನ್ನ ಓದಿದಲ್ಲ, ಇನ್ನೂ ಚೆನ್ನಾಗಿ ಓದಿ, ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇನ್ನೂ ಹೆಚ್ಚು ಅಂಕಗಳನ್ನ ಗಳಿಸ್ರಿ. ಒಬ್ಬೊಬ್ಬರೇ ಬಂದು ತೆಗೆದುಕೊಂಡೋಗಿ. ನಾನು ಈಗಾಗ್ಲೇ ಹೇಳಿದೆ, ನೀವೇನಾದ್ರೂ ಇದಕ್ಕಿಂತ ಅಧಿಕವಾಗಿರೋರೇನೆ, ಯಾರು ಕಡಿಮೆ ಇಲ್ಲ. ಅದರಲ್ಲಿ ಬರ್ಕೊಂಡು ಇದು ಮಾಡೋದಕ್ಕೆ ತೊಂದರೆ ಆಗಿದೆ. ಆ, ಮುಂದಿನ ಬಾರಿ ಬರ್ಕೊಂಡು ಚೆನ್ನಾಗಿ ಮಾಡ್ತಿಲ್ಲ. ಚಪ್ಪಾಳೆ ನನ್ನ ಬಾರಿಸಿ ಹುಡುಗರು ತಗೊಳುವಾಗ ನಿಮ್ಮ ಹುಡುಗರು ಯಾವ ಹುಡುಗರನ್ನ ಅವರಿಗೆ ಪ್ರೋತ್ಸಾಹ ನೀಡಿ, ಇನ್ನೂ ಚೆನ್ನಾಗಿ ಹೋದ್ರಪ್ಪ ಅಂತ. ಈ ವಿದ್ಯಾರ್ಥಿಗಳದಾದ್ಮೇಲೆ ಸಿದ್ಧಗಂಗಯ್ಯನವರು ಈ ಸಮೀಪಕ್ಕೆ ಬರಬೇಕು. ಅವ್ರಿಗೂ ಒಂದು ಈ ವೇದಿಕೆ ಪರವಾಗಿ ಸನ್ಮಾನ ಏನವರು ಯೋಧರು, ನಿವೃತ್ತ ಯೋಧರು ಏನಾಯ್ತು ಜನ ಜಗದೀಶ್ ಚೌಧರಿ ಅವರು, ರಾಗೇಶ್ ಅವರು ನೀಡ್ತಾ ಇದ್ದಾರೆ. ಅವರಿಗೆ ಮುಂದೆ ಗಳಿಸ್ಬೇಕು. ಈ
ಹೇಳ್ತಾಬ.
ಎಲ್ರಿಗೂ ಒಳ್ಳೇದಾಗ್ಲಿ.
ಅಂಜಬೇಡಿ, ಇದು ಕಾಂಗ್ರೆಸ್ ಐತೆ, ಬಿಜೆಪಿ ಐತೆ, ದಳ ಐತೆ ಅಂತ ಏನು ಅಂಜಬೇಕಾಗಿಲ್ಲ. ನಮ್ಗೆಲ್ಲ ಸರ್ಕಾರದಲ್ಲಿ ಏನ್ ಬೇಕಾದ್ರೆ ನಿಮಗೆ ಒಳ್ಳೆ ತಂದಲ್ಲಿ ಇಂಟರ್ವ್ಯೂಗಳು ಬಂದಾಗ ಇದಾಗೆಲ್ಲ ಹೇಳಿದ್ರೆ ಮಾಡಿಸ್ಕೊಡ್ತೀವಿ. ಮೊನ್ನೆ ಕೆ ಎಂ ಎ ನೀವು ಎಕ್ಸಾಮ್ ಪಾಸ್ ಮಾಡ್ಕೊಂಡು ಇಂಟರ್ವ್ಯೂ ಬಂದಿದೆ ಅಂದ್ರೆ ನಿಮಗೆ ಕೆಲಸಗಳನ್ನ ಸಹ ಮಾಡ್ಕೊಡ್ತೀವಿ. ಯಾಕೆಂದ್ರೆ ಬಹಳ ಕಷ್ಟದಾರಿಗಳು ನೀವು, ವಿದ್ಯಾಭ್ಯಾಸ ಕೊಡ್ಬೇಕು ಮಕ್ಕಳಿಗೆ, ಜೊತೆಗೆ ಮೇ ಆ ಊರು ಬೆಳೀತದೆ. ಇವತ್ತು ಉದಾಹರಣೆಗೆ ನಮ್ಮ ಮಾರುತಿಯವರು ಕೆಲವರೆಲ್ಲ ಸೇರ್ಕೊಂಡು ಹೊಡೀರಿ ಚಪ್ಪಾಳೆ ಎಲ್ಲರೂ.
ರೇ, ಚಪ್ಪಾಳೆ ಹೊಡೆದ್ರೆ ಕುಂಬಿ ಮೇಲೆ ಕೇಳಿಸ್ಬೇಕು. ಹೊಡೀರಿ ಚಪ್ಪಾಳೆನ.
ದಯವಿಟ್ಟು ವೇದಿಕೆ ಮೇಲೆ ಯಾರು ಗೊಂದಲ ಮಾಡ್ಕೊಂಬೇಡಿ, ಒಬ್ರೊಬ್ರಿಗೆ ಸನ್ಮಾನ ಮಾಡಿ. ಐದು.
ಅಂತ ಈ ರೀತಿ ಸಂಘಟನೆ ಆದ್ರೆ ನಾ ಏನ್ ಬೇಕಾದ್ರೂ ರೆಡಿ. ಅಲ್ಲಿ ಜನ ಇಲ್ಲ ಅಂದ್ರೆ ಮರ್ಯಾದೆ ಹೋಗೋದು, ರಾಜಣ್ಣಗೆ ಹೋಗಲ್ಲ, ಎಮ್ ಎಲ್ ಎಗೆ ಹೋಗೋದು. ಇಷ್ಟೇ ನಾಲ್ಕು ರಾಜಣ್ಣ ಬರ್ತಾನೆ, ಒಬ್ನೇ ಬರೋದು, ಆ ಜನ ಕರ್ಕೊಂಡ್ ಬರ್ತಿರ್ತಾನೆ, ಒಬ್ಬ ಬರ್ತಾನೆ. ತಿಮ್ಮರಾಜು ಒಮ್ಮನೆ ಅಂದ್ರೆ ಅವರೇ ಗಲಾಟೆ ಮಾಡೇ ಮಾಡಿಸಿದ್ದು, ಒಬ್ನೇ ಬರೋದು ತಿಮ್ಮರಾಜು. ಹಂಗಾಗಲ್ಲ, ಹತ್ತು ಜನ ಬರ್ಬೇಕು. ಬಂದ್ರೆ ನಮಗೂ ಮಾತಾಡಕ್ಕೆ, ಇನ್ನೊಬ್ಬರಿಗೆ ಭಯ ಹುಡ್ಸಕ್ಕೆ, ಇನ್ನೊಬ್ರು ಕೇಳಕ್ಕೆ ನಮಗೂ ವಾಯ್ಸ್ ಬರ್ತದೆ. ಇಲ್ಲಾಂದ್ರೆ ರಾಜಣ್ಣಂದು ತಿಮ್ಮರಾಜನ್ ಮರ್ಯಾದೆ ಹೋಗಲ್ಲ. ಶಾಸಕರಾಗಿ ನಾಲ್ಕು ಜನ ಇಲ್ಲಪ್ಪ ಅಂತಾರೆ, ಅರ್ಥ ಮಾಡ್ಕೊಳ್ಳಿ. ಅದಕ್ಕೂ ನಮ್ಮರೆಲ್ಲ ಒಂದಾಗಬೇಕು, ಒಂದಾಗಬೇಕು, ಕೆಲಸ ಆಗ್ಬೇಕು. ಯಾವ ಪಕ್ಷನೇ ಇರ್ಲಿ, ಯಾವ ರಾಜಕೀಯ ನಮಗೆ ಬೇಕಾಗಿಲ್ಲ. ಯಾರು ಗೆದ್ದಾರೋ ಅವ್ರು ಕೆಲಸ ಮಾಡಿಸ್ಕೊಬೇಕು, ನೀವೆಲ್ಲ ಶಕ್ತಿ ತುಂಬ್ಕೊಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸ್ವಾಮೀಜಿಯವರಂತ ವಿಶೇಷವಾಗಿ ಇಡೀ ಒಂದು ರಾಜ್ಯದಲ್ಲಿ ರವಿ ಅಣ್ಣವರು ಮೊನ್ನೆ ಒಂದು ಕಾರ್ ಕೊಡಿಸಿದ್ರು, ಯಾ ಬಿ ಎಂ ಡಬ್ಲ್ಯೂ ಕಾರು. ಮತ್ತೆ ನಮ್ಮ ಚೌಡಣ್ಣ ಹೇಳೋದು, ಆ ಸಮಯದಲ್ಲಿ ಈ ಸ್ವಾಮೀಜಿಗಳು ಇನ್ನೂ ಚಿಕ್ಕ ಹುಡುಗರು. ಆವಾಗ ಕಾನಿಷ್ಕ ಹೋಟ್ಲಲ್ಲಿ ನಾವು ಅವ್ರನ್ನ ಇವತ್ತು ಒಳ್ಳೆ ಮೇಧಾವಿಗಳು, ಮುಖ್ಯಮಂತ್ರಿ, ಇಡೀ ಹಿಂದುಳಿದ ಸಮಾಜಕ್ಕೆ ಅವರು ಒಂದು ನೇತೃತ್ವ ತಗೊಂಡು ಇಡೀ ಮಂತ್ರಿಮಂಡಲ ಎದುರಿಸ್ತಾರೆ. ಅಷ್ಟೊಂದು ಶಕ್ತಿಯನ್ನ, ಅಷ್ಟು ಬುದ್ಧಿವಂತರು ನಮ್ಮ ಸ್ವಾಮೀಜಿಯವರು. ತಿಳುವಳಿಕೆ ಇದೆ. ಎಲ್ಲರೂ ನೀನ್ ಮುಂದೆ ಬಾಪ, ನೀ ಮಾತಾಡಿ ಸ್ವಾಮೀಜಿಯವರು ಅಂತ ಬೇರೆ ಸ್ವಾಮೀಜಿಯವರು ಇವರು ಮುಂದೆ ಬಿಡ್ತಾರೆ. ಈ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಆ ಮಠವನ್ನು ನಾವು ಬೆಳೆಸ್ಬೇಕು, ಮತ್ತೆ ಅಲ್ಲಲ್ಲೇ ಜಾಗಗಳನ್ನ ನಮ್ಮ ಸಮಾಜಕ್ಕೆ ಮಾಡ್ಬಿಡ್ಬೇಕು. ಅವತ್ತು ಮಾಡಿದ್ರೆ ಇವತ್ತು ಅದು ಬೆಳೀತದೆ. ಇವತ್ತು ನಿನ್ನೆ ಶಾಸಕರು ನಮ್ಗೆ ಎರಡು ಎಕರೆ ಕೇಳಿದ್ವಿ, ಒಂದ್ ಎಕರೆ ಮುಂದಿನ ವರ್ಷ ಒಳಗಾಗಿ ಕೊಡ್ತೀವಿ ಅಂದ್ರು. ಅದನ್ನ ನಾವು ತಗೋಣ. ಯಾರಿಗೂ ಅನುಕೂಲ ಆಗ್ಲಿ, ಯಾರಿಗೋ ಸಮಾಜಕ್ಕೆ ಅನುಕೂಲ ಆಗುತ್ತೆ. ಮತ್ತೆ ವಿದ್ಯಾಭ್ಯಾಸಕ್ಕೆ ತುಂಬಾ ಕಡಬಂದಲ್ಲಿದ್ರೆ ನಾವೆಲ್ಲ ದೊಡ್ಡ ಯಾರು ಅನುಕೂಲವಾಗಿದ್ದೀವೋ ಅವ್ರು ನಾವು ಸಹಾಯ ಮಾಡ್ತೀವಿ. ಒಳ್ಳೆ ತಂದಲ್ಲಿ ನೀವು ಹೈಯರ್ ಎಜುಕೇಶನ್ಗೆ ಹೋದ್ರೆ ಸಹಾಯ ಮಾಡ್ತೀವಿ, ಉಪಯೋಗಿಸ್ಕೊಡ್ರಿ. ಜೊತೆಗೆ ಆ ಸಮಾಜ ಚೌಟ್ರಿ ಇದೆ, ಉಪಯೋಗಿಸ್ಕೊಡ್ರಿ. ಈ ರೀತಿ ನೀವೆಲ್ಲ ಹೋಗಿ ಲಕ್ಷಾಂತರ ಯಾಕೆ ಕಟ್ಟಕ್ಕೆ ಹೋಗ್ತೀರಾ? ತುಂಬಾ ಚೆನ್ನಾಗಿದೆ, ಇಡೀ ನೆಲಮಂಗಲದಲ್ಲಿ ಆ ರೀತಿ ಚೆನ್ನಾಗಿದೆ. ಸ್ವಲ್ಪ ಪಾರ್ಕಿಂಗ್ ಕಮ್ಮಿ ಇದೆ. ಮುಂದೆ ಏನಾದ್ರೂ ಮಾಡಿ ದಾನಿಗಳನ್ನು ಹಿಡಿದು ಅಲ್ಲಿ ಜಾಗ ತಗೊಂಡ್ರೆ ಪಾರ್ಕಿಂಗ್ ಆಗೋಗ್ಬಿಟ್ರೆ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಇದೆ, ನಡ್ಕೊಂಡೋಗಿ ನಡ್ಕೊಂಬರುವ ಆ ರೀತಿ ಜಾಗ ಇದೆ. ಆ ರೀತಿ ಒಂದು ಸಮಾಜ.
ಈ ಮಧ್ಯದಲ್ಲಿ ಭಾಷಣ ಮಾಡೋರು ಮನುಷ್ಯರ ತರ ಕಾಣಕ್ ಶುರುವಾಯ್ತಾರಂತೆ. ಈ ಕಡೆಯಲ್ಲಿ ಭಾಷಣ ಮಾಡೋ ನನ್ನಂತವ್ರು ಏನೇ ಅದ್ಭುತವಾಗಿ ಭಾಷಣ ಮಾಡಿದ್ರು ಸಾಕ್ಷಾತ್ ಪಿಶಾಚಿ ಕಣ್ಣಂಗ್ ಕಾಣ್ತಾರಂತೆ. ಆ ಪಿಶಾಚಿ ಅಂತ ಅನ್ಸ್ಕೊಳ್ದೇನೆ ಕಲಾವಿದರ ರಂಗಸಜ್ಜಿಕೆ ಮೇಲೆ ಕಲಾವಿದರು ನಿಲ್ಸಿದಿರಿ. ಕಲಾವಿದರು ಕಲಾ ಮನಸ್ಥಿತಿಗಳು ಎರಡು ಮಾತಾಡಿ ಅಂತ ಬಯಸ್ತಿದ್ದೀರಿ. ಜನಾಂಗದ ಕುಡಿಯಾಗಿ ನಾನು ಜನಾಂಗದ ರಕ್ತದಲ್ಲೇ ಹುಟ್ಟಿರುವಂತ ಕಾರಣಕ್ಕೆ ನನ್ನನ್ನ ಪಕ್ಕದ ಜಿಲ್ಲೆಯಿಂದ ಪಕ್ಕದ ತಾಲೂಕಿಂದ ಕರೆಸಿದಿರಿ, ಗೌರವಿಸಿದಿರಿ, ಒಳ್ಳೇದಾಯ್ತು ಅಂತ ಹೇಳ್ತಾ ಬಹಳ ನಾಗರಾಜಣ್ಣವ್ರ ಬಗ್ಗೆ ಬಹಳ ಆಶ್ಚರ್ಯ ಆಯ್ತು. ಯಾಕಂದ್ರೆ ಎಂತೆಂಥ ಎಂ ಎಲ್ ಎಗಳನ್ನ ನೋಡಿದ್ದೆ ಕರ್ನಾಟಕದಲ್ಲಿ ನಾನು, ಎಲ್ಲಾ ಪಕ್ಷದಲ್ಲೂ ಟಿಕೆಟ್ ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳ್ತಿರೋದು ಬಹಳ ಆಶ್ಚರ್ಯ ಆಯ್ತು. ನಾನು ನಮ್ಮ ಜಾತಿಲಿ ವರ್ಷೆ ಸಂಬಂಧನೇ ಇಲ್ದಂಗೆ ಮದುವೆ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ವರ್ಷನೂ ಬೇಡ, ಸಂಬಂಧನೂ ಬೇಡ, ಎಲ್ ಬೇಕಾದ್ರೆ ಕೂಡಿಕೆ ಮಾಡಿಸ್ತೀನಿ ಅನ್ನೋ ಧೈರ್ಯದಲ್ಲಿ ನಾಗರಾಜಣ್ಣವರು ಅಂದಿರೋದು ಬಹಳ ಖುಷಿ ಆಯ್ತು. ಬಹುಶಃ ಅವರ ಧೈರ್ಯದ ಮಾತನ್ನ ಮೆಚ್ಚದ ಬಹುಶಃ ರಾಜಕಾರಣ ಅವ್ರಿಗೂ ಒಂದಿಷ್ಟು ಹೊಸ ಹೊಸ ಅನುಭವಗಳನ್ನ ಕೊಟ್ಟಿದೆ ಅಂತ ಹೇಳ್ತಾ, ಒಳ ಮೀಸಲಾತಿ ಎನ್ನುವಂತ ಒಳ ಮೀಸಲಾತಿ ಎನ್ನುವ ಒಂದು ಸುಂದರವಾದ ನಾಗರಹಾವು ಈಗ ವಿಧಾನಸೌಧದಿಂದ ಹರಿಯ ಬಿಡಲಾಗ್ತಾ ಇದೆ. ಪುಣ್ಯವಶಾತ್ ಅದನ್ನ ರಾಜ್ಯಪಾಲರು ಅಂಕಿತ ಹಾಕದೆ ವಾಪಸ್ ಕಳ್ಸವ್ರೆ. ಬಹುಶಃ ಕರ್ನಾಟಕ ರಾಜ್ಯದ ಏನು ಜನಾಂಗವಾರು ಯೋಚನೆ ಮಾಡಿದಾಗ ಒಂದು ಒಂದೂವರೆ ಕೋಟಿಯಷ್ಟಿರ್ತಕ್ಕಂಥ ಎಸ್ ಸಿ ಎಸ್ ಟಿಗಳನ್ನ ಒಡೆದು ಆಳ್ತಕ್ಕಂಥ ಬಹುದೊಡ್ಡ ಹುನ್ನಾರ ಈ ಒಳ ಮೀಸಲಾತಿಯಲ್ಲಿ ಕಾಣಿಸ್ತಾ ಇದೆ. ಅದರ ವಿರುದ್ಧ ಎಲ್ಲ ರಾಜಕಾರಣಿಗಳು ದನಿ ಎತ್ತಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ಆ, ಒಂದು ಸೂಕ್ತವಾದ ಸಂದರ್ಭ, ಸೂಕ್ತವಾದ ವೇದಿಕೆಯಲ್ಲಿ ಯಾವುದೇ ಗಡಿಬಿಡಿ ಇಲ್ದೇನೆ ಮಾತಾಡಬೇಕು ಅಂದಾಗ ಕರೆಸಿ ದಯವಿಟ್ಟು ಮಾತಾಡ್ತೀನಿ ಅಂತ ಹೇಳ್ತಾ, ಎಲ್ಲರೂ ಕೂಡ ತಾಳ್ಮೆ ಇಲ್ಲದ ಕಾರಣ ಎರಡು ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತಾ.